Hi hello friends, welcome back to my channel. Friends ನೋಡಿರಿ, ಇದು ಮಾರ್ನಿಂಗ್ ಮಾರ್ನಿಂಗ ವ್ಲಾಗ್ ಶೂಟ್ ಮಾಡತ್ತೀನಿ. ಈಗ ನೋಡಿರಿ, ಜಸ್ಟ್ ಜಾಗ ಎಲ್ಲ ಆಯಿತು. ಹಂಗೆ ನೋಡಿರಿ, ನಮ್ಮ ಬೇಬಿ ಇಲ್ಲಿ ಮನ್ಕೊಂಡೈತಿ, ನಿದ್ದೆ ಮಾಡತ್ತಿತ್ತದ. ಆಮೇಲೆ ಈ ವ್ಲಾಗ್ ಒಳಗೆ ನಮ್ದು ಕಿರು ಪರಿಚಯನ ಮಾಡ್ಕೋಬೇಕಂತ ಹೇಳಿ ಈ ವ್ಲಾಗ್ ಮಾಡತ್ತೀನಿ ನೋಡಿರಿ. ಹಂಗೆ ನನ್ನ ಮಗಳು ಕೂಡ ಮಲ್ಕೊಂಡಿದ್ಲು, ಆಕಿನ ಸ್ಕೂಲ್ಗೆ ಹೋಗಕ್ಕೆ ಎಬ್ಬಿಸ್ಕೊಂಡ್ಸಿನಿ. ನಮ್ಮೂರು ನೋಡಿರಿ ಬೆಳಗಾಂ ಡಿಸ್ಟಿಕ್ಕ, ಬೆಳಗಾಂ ಡಿಸ್ಟಿಕ್ಕ ಅಥಣಿ ತಾಲೂಕು ಯಲ್ಲಡ್ಗಿ ಅಂತ ಹೇಳ್ರಿ ನಮ್ಮೂರ. ನನ್ನ ಹೆಸ್ರು ಸವಿತಾ ಅಂತ ಹೇಳ್ರಿ. ನಂದು ಎಜುಕೇಷನ್ ಡಿಗ್ರಿ ಕಂಪ್ಲೀಟ್ ಆಗೈತಿ. ಆಮೇಲೆ ಇಲ್ಲಿ ನೋಡಿರಿ, ನಮ್ಮ ಪಾಪುಗ ನಮ್ಮ ಪಾಪುನ ಗೋಣ ಈ ರೀತಿ ಕ್ರಾಸಾಗಿ ನೋಡ್ತಾನೆ ಒಂದು ಸ್ವಲ್ಪ. ಅದಕ್ಕೆ ಈ ರೀತಿ ಅದು ಅವಂಗ ತಲೆ ತಳಗ ಶಿಂಬೆ ಹಾಕಿರ್ತಾನೆ ರೀ ಡೈಲಿ. ಹಂಗೆ ಅವನ ಸ್ನಾನ ಎಲ್ಲ ಮಾಡಿಸಿ ಈ ರೀತಿ ರೆಡಿ ಮಾಡೀನಿ. ಸ್ವಲ್ಪ ಕಿರಿಕಿರಿ ಮಾಡಕತ್ತಿದ್ದ, ಅದಕ್ಕೆ ಅವನ್ನ ಫೀಡ್ ಮಾಡಿಸಿ ಒಂದು ಜೋಳಿಗೆ ಒಳಗೆ ಹಾಕಿ ಮಲಗಿಸ್ರೆ ಆಯ್ತು ಅಂಥೇಳಿ ಜೋಳಿಗೆನೂ ರೆಡಿ ಮಾಡೀನಿ. ಮತ್ತು ಇನ್ನೇನು ಫೀಡ್ ಮಾಡ್ರೆ ಅವ ಮನ್ಕೊಂಡ್ಬಿಡ್ತಾನು. ಇಷ್ಟೇ ನೋಡಿರಿ ನಮ್ಮ ಕಿರು ಪರಿಚಯ. ನಿಮ್ಗೆ ಮತ್ತು ನೆಕ್ಸ್ಟ್ ಏನಾದರೂ ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಜೋಳಿಗ್ಯಾಗ ಈ ರೀತಿ ಹಾಕೋಣ ಹಿಂಗೆ ಮಾಡ್ಕೊಂಡು ನೋಡಿರಿ, ಯಾವ ರೀತಿ ಮಾಡ್ಕೊಂಡಾನ ಅಂತ ಹೇಳಿ ನೋಡಿರಿ. ಬರ್ರಿ, ಈಗ ನಾನು ಏನು ಊಟ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿ ನೋಡಿರಿ, ನಮ್ಮ ಮಮ್ಮಿ ಬಿಸಿ ಬಿಸಿ ರೊಟ್ಟಿ ಮಾಡಾಕ್ತಾರು. ಅಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಮಾಡಾಕ್ತಾರು. ಇನ್ನೇನು ಹಿಟ್ಟು ನಾದ್ಕೊಳಾಕ್ತಾರೋ ರೊಟ್ಟಿ ಮಾಡ್ತಾರೋ. ರೊಟ್ಟಿ ಯಾವ ರೀತಿ ಮಾಡ್ತಾರಂತ ಹೇಳಿ ನೋಡ್ರಿ ಅವ್ರು. ಈಗ ಜಾಸ್ತಿ ಈ ರೀತಿ ತಟ್ಟಿ ಅಥವಾ ಬಡದು ರೊಟ್ಟಿ ಮಾಡೋದು ಕಡಿಮೆ ಆಗೈತಿ. ಎಲ್ಲರೂ ಜಾಸ್ತಿ ಲಟ್ಸಿ ರೊಟ್ಟಿ ಮಾಡ್ತಾರೆ ಈಗ. ಬಟ್ ನಮ್ಮ ಮನೆಯೊಳಗಂತೂ ಎಲ್ಲ ಈ ರೀತಿ ಬಡದ ತಟ್ಟಿನ ರೊಟ್ಟಿ ಮಾಡ್ತಾರೆ. ತಿನ್ನೋಕೆ ಒಂಥರ ಟೇಸ್ಟ್ ಇರ್ತಾವ್ರಿ. ಈಗ ನನಗೆ ತ್ರೀ ಮಂತ್ಸ್ ರನ್ನಿಂಗ್ ಇರೋದ್ರಿಂದ ನಾನು ರೊಟ್ಟಿ ಅದು ಎಲ್ಲ ಕನ್ಸ್ಯೂಮ್ ಮಾಡ್ತೀನಿ. ಆಮೇಲೆ ರೊಟ್ಟಿ ಜೊತೆ ನಾನು ಇಲ್ಲಿ ಸಪ್ಪನ ಬೇಳೆ ಅಥವಾ ದಾಲ್ ತಡ್ಕ, ಹೆಸರು ಬೇಳೆ ಅಂತಾರೆ ನೋಡ್ರಿ, ಆ ರೀತಿ ಸಾಂಬಾರು ಮಾಡ್ಕೊಂಡಿರ್ತೀನಿ. ಅದು ನನ್ನ ಫೇವ್ರೇಟ್. ಅದಕ್ಕೆ ಜಾಸ್ತಿ ಉಪ್ಪು ಅಥವಾ ಖಾರನ ಏನೂ ಹಾಕ್ಕೊಂಡಿರಂಗಿಲ್ಲ. ಸುಮ್ಮ ಸಿಂಪಲಾಗಿ ಹಂಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಒಂದು ಹಸಿಮೆಣ್ಸಿನ್ಕಾಯಿ ಅಥವಾ ಕೆಂಪು ಮೆಣ್ಸಿನ್ಕಾಯಿ ಹಾಕ್ಕೊಂಡು ಸಾಂಬಾರು ಮಾಡ್ಕೊಂಡಿರ್ತೀನಿ. ಸ್ವಲ್ಪ ಜೀರಿಗೆದು ಹಾಕಿ ಆ ರೆಸಿಪಿ ನಿಮ್ಗೆ ಜೊತೆನ ನಾನು ನಾಳೆ ಶೇರ್ ಮಾಡ್ಕೋತೀನಿ ನೋಡಿರಿ. ಈ ರೀತಿ ಬಿಸಿ ಬಿಸಿ ರೊಟ್ಟಿ ಹಂಗೆ ಅದ್ರ ಜೊತೆ ಹೆಸರುಬೇಳೆ ಸಪ್ಪ ಸಪ್ಪನ ಬೇಳೆ ಅಥವಾ ಹೆಸರುಬೇಳೆ ಸಾಂಬಾರನ್ನ ನಾ ಇಲ್ಲಿ ತಿಂತೀನಿ. ಇಲ್ಲಿ ನೋಡಿರಿ, ಇಷ್ಟ ನೋಡಿರಿ ಬಿಸಿ ರೊಟ್ಟಿ ಅದ್ರ ಜೊತೆ ಈ ರೀತಿ ತೆಳಗೆ ಹೆಸರುಬೇಳೆ ಸಾಂಬಾರು. ಇದು ನನ್ನ ಫೇವ್ರೇಟ್, ಆಲ್ ಟೈಮ್ ಫೇವ್ರೇಟ್ ನನಗಿದ. ಯಾವಾಗ ಕೊಟ್ರು ತಿಂತೀನಿ. ಅದು ಅಷ್ಟು ಟೇಸ್ಟಿಯಾಗಿ ಬಂದಿರ್ತೈತಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಮಾಡ್ರೆ ಇನ್ನೂ ಟೇಸ್ಟಿಯಾಗಿ ಬರ್ತೈತಿ. ನಮ್ಮ ಬ್ಲಾಗ್ ಹೆಂಗಿತ್ತು ಹೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ರೊಟ್ಟಿ ತಿನ್ನೋನು ಬಿಸಿ ಬಿಸಿ. Thank you for watching.